ಏ ತಂದಿನಿ Ns ಪಲ್ಲಸರ, ನೀ ನನ್ನ ಕಾಲೇಜ ಲವ್ವರ, ನೀ ನನ್ನ ಕಾಲೇಜ ಲವ್ವರ. ಏ ಹಾರುಗೇರಿ ಬಸ್ ಸ್ಟ್ಯಾಂಡ್ಕ ಬಂದರ.
ತಂದೇನಿ Ns ಪಲ್ಸರ, ನೀ ನನ್ನ ಕಾಲೇಜು ಲವ್ವರ, ಜಾನಪದ ಯುವ ಗಾಯಕನ ಬರ್ಬರ ಹತ್ಯೆ. ರಾಯಬಾಗ ತಾಲೂಕಿನ ಬೂದಿಹಾಳ ಗ್ರಾಮದ ಯುವ ಜಾನಪದ ಗಾಯಕ ಮಾರುತಿ ಅಡಿಯಪ್ಪ ಲಟ್ಟೆಯನ್ನು ರಾಡ್ ಹಾಗೂ ತಲವಾರಿನಿಂದ ಹೊಡೆದು ಕಾರು ಹಾಯಿಸಿ ಬರ್ಬರ ಹತ್ಯೆ ಮಾಡಿ ಆಕ್ಸಿಡೆಂಟ್ ಎಂದು ಬಿಂಬಿಸಲು ಹೊರಟ ಆರೋಪಿಗಳು. ಸಂಜೆ ಸುಮಾರಿಗೆ 7 ಗಂಟೆಗೆ ತನ್ನ ಇಬ್ಬರ ಗೆಳೆಯರೊಂದಿಗೆ ದೇವನಕಟ್ಟಿ ಗ್ರಾಮಕ್ಕೆ ಹೋಗಿದ್ದ ವಾಪಸ್ ಮನೆಗೆ ಮರಳುವಾಗ ರಾತ್ರಿ ವೇಳೆ ಸುಮಾರು 9 ಗಂಟೆಗೆ ನಡು ರಸ್ತೆಯಲ್ಲಿ 6 ಜನ ಸೇರಿ ಹತ್ಯೆ ಮಾಡಿ ಆತನ ಗೆಳೆಯನಾದ ಮಾರುತಿ ಗಂಟಿ ಎಂಬ ವ್ಯಕ್ತಿಯನ್ನು ಕೂಡ ತಲವಾರ್ ಇರಿದು ತಲೆಗೆ ರಾಡಿನಿಂದ ಹೊಡೆದು ಗಂಭೀರ ಗಾಯ ಮಾಡಿದ್ದಾರೆ. ಸದ್ಯ ನಿಸರ್ಗ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಕೊಲೆಗೆ ಕಾರಣ ಪ್ರತ್ಯಕ್ಷದರ್ಶಿ ಮಾಹಿತಿ ನೀಡಿದ್ದು, ಕಬ್ಬಿನ ಗ್ಯಾಂಗಿನಲ್ಲಿ 50,000 ಅಡ್ವಾನ್ಸ್ ಪಡೆದಿದ್ದ ಹತ್ಯೆಯಾದ ಯುವ ಗಾಯಕ 45,000 ಹಣ ಕೂಡ ಮರಳಿ ಕೊಟ್ಟಿದ್ದು, ಕೇವಲ 5,000 ಕೊಡುವುದಕ್ಕೆ ವಿಳಂಬವಾದ ಕಾರಣ ಅದೇ ದೇಶದಲ್ಲಿ ಹತ್ಯೆ ಮಾಡಲಾಗಿದೆ ಎಂದು ಆರೋಪ ಕೇಳಿಬರುತ್ತಿದೆ. ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಒಬ್ಬ ಆರೋಪಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಉಳಿದ ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ಮಾಡಿದ ಬಳಿಕವಷ್ಟೇ ಹತ್ಯೆಯ ಬಗ್ಗೆ ಸತ್ಯ ಸತ್ಯತೆ ತಿಳಿದು ಬರಲಿದೆ. ಸದ್ಯ ಮೃತಪಟ್ಟ ಯುವ ಗಾಯಕ ಮಾರುತಿ ಕುಟುಂಬಸ್ಥರು ಆಕ್ರಂದ ಮುಗಿಲು ಮುಟ್ಟಿದೆ.
ನಿನ್ನೆ ಏನೇನಾಗಿತ್ತು ರೀ?
ನಿನ್ನೆ ನಾವು ಬರಾಯ್ತೀರಿ, ಮೂರು ಮಂದಿ ಕೂಡ ಕೂತಿದ್ರು ಅಂತ ಗಾಡಿ ಫಾಲೋ ಮಾಡಕೈತಿ, ಕಾರ್ ಗಾಡಿ ಅಂತ. ನಾವು ಒಂದು ಚಿಪ್ಸ್ ಅನ್ಕೋತ ಹಂಗೆ ಕೂತವ್ರಿ. ಅಂತ ಏನಾಯ್ತು ರೀ, ಮುಂದೆ ಬರಕ್ಕೆ ಹೊಂಟ್ರಿ. ನಾವು ಬರೋತ್ನಾಗ ಹಿಂದೆ ಗಾಡಿ ಫಾಲೋ ಮಾಡಕೈತಿ, ಗಾಡಿ ಸಾಲೆ ಮನ್ಯಾಗ.
ಎಲ್ಲಿದ್ರೆ ಎಲ್ಲಿ ತಕ ರೀ ಅದು?
ಅದು ದೇವನಕಟ್ಟೆ ಊರಿಂದ ರೀ, ಬೂಜಾ ಕ್ರಾಸ್ ಮಟ್ಟ.
ನೀವು ಯಾವ ಕಡೆ ಹೊಂಟಿರಿ?
ನಾವು ಅಲ್ಲೇ ದೇವನಕಟ್ಟೆ ಊರಾಗ ಕೂತಿದ್ರಿ.
ಊರಾಗ ಕೂತೀರಿ, ಬೂದಾಳ ಕ್ರಾಸ್ ಹೊಂಟಿರಿ.
ಹೊಂಟಿದ್ರಿ, ಮನೆಗೆ ಬಂದು ಹೊಂಟಿದ್ರಿ. ನಾವು ಗಾಡಿ ಫಾಲೋ ಮಾಡಿ ಫಾಲೋ ಮಾಡಿ ಅಂದ್ರೆ ಮುಂದೆ ಒಂದು ಎರಡು ಮಂದಿ, ಒಂದು ಐದಾರು ಮಂದಿ ನಿಂತಿರು ಅವ್ರ ಮನೆಯವ್ರು. ಇಲ್ಲಿ ಹುಡುಗ ಗಾಡಿ ತಂದು ಜರ ಟಚ್ ಮಾಡ್ಬೇಕಂದ್ರೆ ಅವ್ರು ಹಾಕಕ್ಕೆ ಚಾಲು ಮಾಡಿ.
ಯಾರು ಅವ್ರ?
ವಸಂತ ಅಕ್ವಾಟೆ ರೀ, ಮತ್ತು ಮಲ್ಲಪ್ಪ ಅಕ್ವಾಟೆ, ರಾಮ ಅಕ್ವಾಟೆ ರೀ, ಮತ್ತು ಅಜಿತ್ ಅಕ್ವಾಟೆ ರೀ.
ವಸಂತ ಇನ್ನೊಮ್ಮೆ ಹೇಳ್ರಿ.
ವಸಂತ ಹಾಲಪ್ಪ ಅಕ್ವಾಟೆ ರೀ, ರಾಮ ರೀ, ಮತ್ತು ಈರಪ್ಪ ರೀ, ಮತ್ತು ರೀ ವಿಜಯ್ ರೀ, ಮತ್ತು ವಿಠಲ್ ರೀ, ಹಾಲಪ್ಪ ರೀ, ಹಾಂ ಅವ್ನು ಸಿದ್ದರಾಮ ಹೋಗಿದ್ರಿ.
ಯಾವ ಗಾಡ್ಯಾಗ ಬಂದಿರಿ ಇವ್ರು?
ಇವ್ರು ಅದು ಬೊಲೆರೋದಾಗ.
ಏನೈತ್ರಿ ಕೈಯಾಗ? ಇವ್ರ ಕೈಯಾಗ ಏನೈತಿ?
ಒಬ್ಬನ ಕೈಯಾಗ ರೋಡ್ ಐತ್ರಿ.
ಮತ್ತು ಉಳಿದ್ರಿ?
ಒಬ್ಬನ ಕೈಯಾಗ ತಲವಾರ ಅಂತ ಉಳ್ದಾರ ಕೈಯಾಗೆಲ್ಲ ಬಡಿತಿದ್ರಿ. ಇವ್ರು ಹೆಂಗೆ ಬಿದ್ರಲ್ಲ, ಇವ್ರು ಬಿದ್ದವಾಗ ಏನಾಗಿಲ್ಲ ಗಾಡಿ ಡಕ್ಲಾಯಿಸ್ಬೇಕ್ರಿ.
ಹಾಂ ರೀ.
ಸುಮ್ ಜರ ಇದಾಗಿದ್ರಿ. ಅಟ್ರಾಗ ಇವ್ರು ಎದ್ದು ಓಡಿ ಬರತ್ತೀರಿ. ಓಡಿ ಬರೋದ್ನಾಗ ಏನು ಮಾಡಿದ್ರಿ, ಹೊಳ್ಳಿ ಏನು ಬಂದ್ ಐತಿರಲ್ಲ, ನಾನು ಹಿಂದೆ ಇದ್ದೀನಿ ರೀ. ಅವ್ರು ಏನು ಬಳ್ಳಿ ಬಂದವ್ರನ್ನ ತೊಗೊಂಡು ಚಾಲು ಮಾಡಿರಿ ಅವ್ರಿಗೆ. ಅವ್ನ ಲಟ್ಟೆ ಮಾರುತಿನ ಇದ್ರಲ್ಲಿ ಹಾಕಿ ಚಾಲು ಮಾಡಿ ಕೊಯ್ತಲ್ಲೇ ಕೊಡ್ತಾರೆ.
ಹಾಂ, ನೀವು ಹೆಂಗೆ ಉಳಿದ್ರಿ ಹತ್ರ?
ನಾ ಗಾಡಿ ಮುಂದೆ ಹೊಳಸೋಕಂದ್ರೆ ಗಾಡಿನ.
ನಿಮಗೆ ಯಾಕೆ ಏನು ಮಾಡಲಿಲ್ಲ ಅವ್ರ?
ನಾ ಗಾಡಿ ಹೊಳಿದ್ದೀನಿ ರೀ, ಇನ್ನೂ ಒಂದು 100 ಫುಟ್ ದೂರ ಐತ್ರಿ.
ನಿಮ್ಮದು ಗಾಡಿ ಬೇರೆ ಇತ್ತು?
ಬೈಕ್ ಬೇರೆ ಐತ್ರಿ.
ನೀವು ಅವ್ರು ನೋಡ್ಕೇಶನ್ ಬಡಿದ್ ನೋಡಿ. ನಿಮ್ಮ ಹೆಸರು?
ಮಾಂತೇಶ್ ಗಂಟೆ.
ಎಷ್ಟೊತ್ತಿನಾಗ ಆಗಿತ್ತು ಇದು?
ಇದು 9 ರೀ.
9. ತಮ್ಮ ಏನಾಗಿತ್ತು?
ಏನಿಲ್ಲ ಸರ್, ಅವ್ರು ನಮ್ಮ ಪೌಣ್ಯರ್ ರೀ. ಅವ್ರು ನಮ್ಮ ಪೌಣ್ಯರ್ ರೀ. ಅಚಾನಕ ಅವ್ರಿಗೆ ಇವಾಗ ಏನಾಯ್ತು ನಮಗೆ ಗೊತ್ತಾಗಲ್ಲ ರೀ ಅದ ಅಂತ. ಈಗ ಎಂತ್ಕಲೆ ಆದ್ರೆ ಅವ್ರ ದೋಸ್ತಿ ಇರ್ತಾರೆ ಸರ್. ಅದ ದೋಸ್ತಿ ಇದ್ದ ಟೈಮ್ದಾಗ ಅವ್ರ ಹಿಂದೆ ಬರ್ತಡೇಗೆ ಹೋಗ್ಲಿಲ್ತಾರೆ. ಬರ್ತಡೇಗೆ ಹೋಗ್ಲಾಗನ ನಾನು ಬರ್ತಡೇಗೆ ಬಿಟ್ಟು ಬೇರೆಯವ್ರ ಕೂಡ ತಿರುಗಾಡಕೈತೆ ಅಂತ ಹೇಳ್ರಿ ಅವ್ನ ಕೂಡ ಒಮ್ಮೆ ಜಗಳಾಡಕತ್ರಿ. ಯಾಕತ್ತ ಅವ್ನ ದೋಸ್ತಿ ಬಿಟ್ಟ ಇವ್ ಬೇರೆಯವ್ರ ಕೂಡ ತಿರುಗಾಡಕತ್ತ ನಮ್ಮ ಹುಡುಗ ಅಂತ, ನೀನು ಹಾರಿಸ್ತೇನೋ ಹಂಗೆ ಹೆಂಗೆ ಅನ್ನಕತ್ರಿ ಅವ್ನು. ಹಾರ್ಸೋರು ಯಾವಾಗ ಹಾರಿಸ್ದೆ ಹಾರಿಸ್ತೆ ನಾನು ನೋಡ್ತೇನೆ ಅಂತ ಅವ ಅನ್ನಕತ್ರಿ. ನಮ್ಮ ಹುಡುಗ ಅಂದ್ರೆ ನಾನು ಹಾರ್ಸವ್ ನೀ ಯಾರ, ನೀ ನಿನಗೆ ನಂಗೆ ದೋಸ್ತಿ ಬೇಡ ಐತಿ ಬೇಡ ಅಂತ ಅಂದ್ರೆ ಅವ. ಅಂದ್ರ ನಾ ಹಾರಿಸ್ತೇನೆ ಅಜಕ ನೀನು ಟೈಮಿಂಗ್ ಹಚ್ಚಿ ಹಾರಿಸ್ತೇನೆ ಅಂತ ಅಂದ್ರೆ ಅವ.
ಅವ ಯಾರ?
ಯಾರ್ರಿ?
ಈಗ ಏನು ದೋಸ್ತಿ ಅಂದಿಲ್ಲ ನೀ, ಅವ್ರು ಯಾರ ಹಿಂಗಂದವ್ರು?
ಅವ ನಮಗೂ ಅವ್ರ ಅಲ್ಲೇ ಇರಲ್ಲ.
ಅವ್ರ ಹೆಸರೇನ?
ಅಜಿತ್ ಅಕ್ಕಿವಾಟಿ ರೀ. ಅಜಿತ್ ಅಕ್ಕಿವಾಟಿ ರೀ. ಅಜಿತ್ ಅಕ್ಕಿವಾಟಿ ಅವರೆಲ್ಲ ಮೂರು ಮಂದಿ ಅಣ್ಣ ತಮ್ಮ ಇದ್ರಿ. ನಿನ್ನ ಹೋಗ್ಬಿಡುದು ಅಂದ್ರೆ ಕುಡ್ಗೋಲ ಕೊಯ್ತಾ ಎಲ್ಲ ಚೊಕ್ ಹತ್ತಾರ ಇತ್ರಿ. ಹತ್ತಾರ ತೊಗೊಂಡು ನಮ್ಮನ್ನೆಲ್ಲ ನೋಡಿ ಬರಾಬರ ಕಬ್ಬಿನ್ಯಾಗ ಹೋಗುದ್ರಿ. ನಮಗೆಲ್ಲ ಚೊಕ್ ಅವತ್ತು ನೋಡಿದ್ವಿ ನಾವು. ನೋಡಿದ್ವಿ ಅಂತ ಹೋಗ್ಬಿಡು ಅಂದ್ರೆ ಅವ್ರವ್ರ ನಮ್ಮನ್ನ ಇಲ್ಲಿ ಕೊಂದಾರ್ರಿ, ಅವ್ರವ್ರ ಬಡ್ದಾಡಕತ್ತಾರ ಹೋಗಿ ಮಾತು. ಅಂದ್ರೆ ಇವ್ನು ಇಲ್ಲಿ ಕೊಂದ್ ಹೋದಾರ್ರಿ, ಆಕ್ಸಿಡೆಂಟ್ ಆಗೈತೆ ಹೋಗಿ ಮೊದಲು ಕಡ್ದಾರ, ಕಡ್ದು ಇದನ್ನ ಹಾಯಿಸಿದಾರ ಗಾಡಿ. ಮೊದಲು ಕಡ್ದಿರ್ರಿ, ಕಡ್ದ ಮೇಲೆ ಗಾಡಿ ಹಾಯಿಸಿದಾರೆ.
ಏನು ನಿಮ್ಮ ತಮ್ಮನ ಹೆಸರು?
ಮಾರುತಿ.
ಕೊಲೆ ಏನು ರೊಕ್ಕದ ಏನು ವ್ಯವಹಾರ ಐತೇನು?
ಏನೂ ಇಲ್ಲ ಸರ್, ಅವ್ರಿಗೆ ನಮ್ಗೆ ಯಾವುದೇ ವ್ಯವಹಾರ ಇಲ್ಲ.
ಮತ್ತು ಏನು ಗಾಡಿದ ಏನು ವ್ಯವಹಾರ ಐತತ್ತ?
ಯಾವುದೂ ಇಲ್ಲ ಸರ್ ಗಾಡಿ.
ಸಲುವಾಗಿ ಏನು?
ಇಲ್ಲ ಸರ್, ನಾವೇನು ಅವ್ರ
ಏನು ಕಬ್ಬಿನ ತೋಟನಿಂದ ಅದು ಏನು?
ಕಬ್ಬಿನ ತೋಟದಿಂದ 5,000 ರೂಪಾಯಿ ಐತ್ರಿ ಸರ್. ಅದ ಇವು ಹೊಳ್ಳಿ ಅವ್ರ ಕಡೆ ರೊಕ್ಕ ಇವ ಅಲ್ಲೇ ಹೋಗ್ತಿದ್ರಿ ಮೊದಲ್ರಿ. ಅವ್ನು ಡಬಲ್ ರೊಕ್ಕ ಇಸ್ಕೊಂಡ್ರಿ ಅವ್ರು ಹೊಳ್ರಿ. ನೀವು ಬರಂಗಿಲ್ಲ ಅಂದ್ರೆ ಬಿಡು, ನಾವು ಬರಂಗಿಲ್ಲ ಹಾಕತ್ತೀವ. ರೊಕ್ಕ ಡಬಲ್ ಇಸ್ಕೊಂಡ್ರಿ. ಡಬಲ್ ಇಸ್ಕೊಂಡ್ ಮೇಲೆ ಏನು ಮಾಡಕತ್ರಿ, ನೀವು ಬೇರೆ ಅವ್ರ ಹೊಂಟ್ಗಜಕ್ಕ ಅಟ್ಟು ಅಲ್ಲಿ ಕಡಿತಾನ ಇಲ್ಲಿ ಕಡಿತಾನ, ಅವ್ರು ಸಿಕ್ಕಲ್ಲಿ ಹಾರ್ಸಾವ ಹಂಗ ಹಿಂಗ ಅಂತ ಹೇಳಕತ್ರ ಅವ. ಅಂತ ಅವಂಗ ನೀನು ಅವ್ನ ಯಾಕೆ ನೀ ಕಡಿತತ್ತ ನಾವಂದ ಅಜಕ್ಕ ಅಂದ, ನೀವು ಯಾರು ಅಮೌಂಟ್ ಬದಲೇ ಕೇಳುವಂಥದ್ದು ನಿಮ್ಗೆ ಏನು ಇಲ್ಲ ಅಂತ ಅನ್ನಕತ್ರ ಅವ್ರು. ಆ ಟೈಮ್ ಅಜಕ್ಕ ಮಾಡಿ ನನಗೆ ಕರ್ದು ಹೇಳಿದ್ರಿ ಸರ್. ಈಗ 2 ದಿವಸ ಅಂದ್ರಿ ಇಲ್ಲಿ ಹೊಲಕ್ಕೆ ನೀರು ಹೊಂಟೀನಿ, ಹುಷಾರಿರ್ತಾಳ ಇನ್ನು 2 ದಿವಸ ಟೈಮಿಂಗ್ ಅಂತ ಅಂದ್ರಿ.
ಯಾರಂದ್ರು?
ಇವು ಅಜಿತ್ ತೆಕ್ಕೊಂಡಿರಿ, 2 ದಿವಸ ಟೈಮಿಂಗ್ ಅಂದ್ರಿ.
ನಿನ್ನೆ ಯಾರ್ಯಾರು ಇದ್ದರು ಅವರು?
ಅಂದ್ರೆ ನಿಮ್ಗೆ ಹೇಳಿ ಕೇಳಿ ಮಾಡ್ರೇನ್ರಿ ಅವ್ರು?
ನೀನು ಅವರೆಲ್ಲ ಫ್ಯಾಮಿಲಿ ಐತ್ರಿ ಸರ್. ಅಂದ್ರೆ ಏನ್ರಿ, ಮಾರುತಿ ಅಕ್ಕಿವಾಟಿ ರೀ, ಅಜಿತ್ ಅಕ್ಕಿವಾಟಿ ರೀ, ವಿಠಲ್ ಅಕ್ಕಿವಾಟಿ ರೀ, ಅಂತ ಈರಪ್ಪ ಅಕ್ಕಿವಾಟಿ ರೀ, ಇವರೆಲ್ಲರೂ ಇದ್ರು ಸರ್. ವಸಂತ ಅಕ್ಕಿವಾಟಿ ಮೇನ್ ಇದ್ರಿ. ಎಲ್ಲ ಚೊಕ್ಕ ಫುಲ್ ಆಗೈತಿ ಬಿಟ್ಟು ಬರತ್ತ ಅಂದ್ ನಮಗೆಲ್ಲ ಕೇಳ್ತೀರಿ ಸರ್. ಅದು ಫುಲ್ ಆಗೈತಿ ಏನು ಬಿಡ್ರಿ, ಈ ಕಡೆ ಬರ್ರಿ ಮಂದಿ ಬರ ಆಯ್ತೈತೆ ಅಂದ್ರೆ ಸರ್ ನನಗೆ.
ಯಾರಂದ್ರು?
ನಾವು ವಸಂತ ಅಕ್ಕಿವಾಟಿ ಅಂದ್ರೆ ಸರ್.
ವಸಂತ ಕಿವಾಟಿ ಏನಿದ್ದಾರೆ ಸರ ಅಂತ ನಮಗೆ ನಾವು ಅವನ ಮಗನ ಕೈ ಮುರಿದಕ್ಕೆ ನಾವು ನೇರಕ್ಕೆ ಹಾಕೊಂಡೇವು ಸರ್. ಅಲ್ಲಿ ಬಡ್ದು ಹೋಗೋದು ಬಂದಾರ, ನಮ್ಗೆ ಗೊತ್ತಿಲ್ಲ ಸರ್ ಅದ ಅಂತ ಮತ್ತೆ ಗಾಡಿ ಭೀ ಹಾಸ್ಕೊಂಡ್ ಬಂದಾರ.
ನಿಮ್ಗೆ ಹೆಂಗೆ ಗೊತ್ತಾಯ್ತು ರೀ ಏನಾಗೈತಿ?
ಹಾಂ ಸರ್.
ಅಲ್ಲಿ ಆದದ್ದು ನಿಮ್ಗೆ
ಅವರ ಹೇಳ್ರಿಲ್ಲ ಸರ್, ಗಾಡಿ ಅಡ್ಡ ಬಂದ ಆಕ್ಸಿಡೆಂಟ್ ಆದ, ಗಾಡಿ ಹಾಸ್ಕೊಂಡ್ ಬಂದ, ಗಾಡಿ ಕಂಟ್ರೋಲ್ ಆಗಿಲ್ಲ ನಂಗೆ ಅಂತ ಹೇಳಿದ್ರು ಸರ್. ಅಡ್ಡ ಬಂದ ಅಂತ ಹೇಳಿ ಸರ್.
ಅಂದ್ರೆ ಮರ್ಡರ್ ಮಾಡಿ ಇದನ್ನ?
ಹಾಂ, ಮರ್ಡ್ರ್ ಮಾಡಿ ಸರ್. ಮೊದಲು ಕಡ್ದಾರ್ರೆ, ಕಡ್ದು ಬಂದ ಅದ್ರ ಮ್ಯಾಗ ಗಾಡಿ ಹಾಸ್ಕೊಂಡ್ ಬಂದ್ಬಿಟ್ಟಾರ ಗೊತ್ತು.
ನಿಮ್ಮ ಹೆಸರೇನ?
ಕುಮಾರ್ ಲಟ್ಟಿ.
ತೀರ್ಕೊಂಡವ್ರಿಗೆ ಏನಾಗ್ಬೇಕ್ರಿ ನೀವು?
ನಾನು ಮಾರುತಿ ಲಟ್ಟೆ ಹಾಕ್ರಿ.
ಏನಾಗಿದ್ರು ಮಾರುತಿಗ್ರಿ?
ಮಾರುತಿನ್ರಿ ದೋಸ್ತ್ ಬಂದು ಕರ್ಕೊಂಡು ಅದನ್ರಿ. ಕರ್ಕೊಂಡು ಹೋಗಿ ಅಲ್ಲಿ ಎಲ್ಲಾರನ್ನು ಯಾರ್ಯಾರನ್ನ ಕುಡ್ಸಿದ್ ಗೊತ್ತಿಲ್ರಿ ನಮ್ಗೆ. ಅಲ್ಲಿ ಬಡ್ದ ನಮ್ಮ ತಮ್ಮನ ಉಗದ ಹೋಗಿರು. ಅವಂಗ ಬಡ್ದವಂಗ ಏನು ಇದನ್ನ ಆಗಿಲ್ರಿ, ಪೆಟ್ಟತ್ತಿಲ್ಲ. ನನ್ನ ತಮ್ಮ ನನ್ಕ ಜೀವ ತೊಗೊಂದಿರ್ರಿ. ನಾವು ಹೋಗಕ್ಕೆ ಈರಪ್ಪ ಅಕ್ಕಿ ಹೊಟ್ಟೆ, ಅಜಿತ್ ಅಕ್ಕಿ ಹೊಟ್ಟೆ, ಮಾರುತಿ ಗಂಟೆ, ಮಾಂತೇಶ್ ಗಂಟೆ, ಇಟ್ಟು ಮಂದಿ ಎಲ್ಲ ಅದಾರ್ರಿ ಅದ್ರಾಗ. ಮಾಂತೇಶ್ ಗಂಟೆ ನೋಡಿದಂತ ನಮಗೆ ಬಂದು ಹೇಳಿದ್ರಿ. ನಾ ನೋಡಿದನು ಈರಪ್ಪ ಅಕ್ಕಿ ಹೊಟ್ಟೆ, ಅಜ್ಜಪ್ಪ ಅಕ್ಕಿ ಹೊಟ್ಟೆ ಬಡ್ದು ಉಗದಾರ್ತ ಹೇಳ ಕಾರ್ ಗಾಡಿ ತಂದು ಇಲ್ಲಿ ಹಚ್ಚಿರ್ರಿ. ಅಟ್ಗಳು ಅವ್ರ ಕಾರ್ ಗಾಡಿ ಅವಾಜ್ ಜಾಗನ ನಾವೆಲ್ಲರೂ ಓಡಿ ಹೋಗಿದೇವ್ರಿ. ನಾವು ಹೋಗ್ಬಿಡ್ದಂದ್ರೆ ನಮ್ಮ ತಮ್ಮನ ಹೆಣ ಅಲ್ಲಿ ಬಿದ್ದೈತ್ರಿ.
ಎಷ್ಟೊತ್ತಿಗೆ ಹೋದಿರಿ ಮನೆ ಬಿಟ್ಟು ರಾತ್ರಿ ರೀ?
ರಾತ್ರಿ 8:30 9ಕ್ಕೆ ಆಗಿತ್ರಿ. 6ಕ್ಕೆ ಹೋಗಿರ್ರಿ ಇಲ್ಲಿದ್ರಿ. ಆದ್ರ ಅದು ಆದಿ 8 9ಕ್ಕೆ ರೀ. ಕಾರ್ ಗಾಡಿ ಈರಪ್ಪ ಅಕ್ಕಿ ಹೊಟ್ಟೆ.
ಅವ್ರ ಎಷ್ಟು ಮಂದಿ ಕೂಡಿ ಮಾಡ್ಯಾರ್ರಿ ಇದನ್ನ?
ಅದನ್ನ ನಾಲ್ಕು ಜನ ಕೂಡಿ ಮಾಡ್ಯಾರ್ತಾರೆ.
ಯಾರ್ಯಾರು?
ಅಜ್ಜಿ ತಕ್ಕಿ ಹೊಟ್ಟೆ, ಈರಪ್ಪ ಅಕ್ಕಿ ಹೊಟ್ಟೆ, ಮತ್ತು ದೇವನ ಕಟ್ಟೆ ಒಬ್ಬ ಯಾವ ಇದ್ದಾರ, ನಮಗೂ ಹೆಸರು ಗೊತ್ತಿಲ್ಲ. ಜೋಡಟ್ಟೆ ಒಬ್ಬ ಇದ್ದತ್ತರಿ. ನಾಲ್ಕು ಜನ ಕೂಡಿ ಅದನ್ನ ಮಾಡಿದಾರ್ರಿ ನನ್ನ ತಮ್ಮಗ.
ಆಕ್ಸಿಡೆಂಟ್ ಆಗೈತಿ ಅಂತಾರಲ್ಲ?
ಇಲ್ರಿ, ನನ್ನ ತಮ್ಗ ಆಕ್ಸಿಡೆಂಟ್ ಅನ್ಕೊ ಒಟ್ಟಾಗಿಲ್ರಿ. ಎಲ್ಲಿ ಬೇಕಾದಲ್ಲಿ ಬಡ್ದಿರಿ, ಇಂತಲ್ಲೆಲ್ಲ ಹೋದಾರ ನಮ್ಮ ತಮ್ಮನ. ಆಕ್ಸಿಡೆಂಟ್ ಆದ್ರ ಹಂಗ ಆಗ್ತೈತೇನ್ರಿ? ಎಲ್ಲ ಮೋತಿ ಎಲ್ಲ ಕುಲ್ಲ ಮಾಡ್ಯಾರ. ನನ್ನ ತಮ್ಮನ ಮೋತಿ ಕಾಣ್ಲಿಲ್ರಿ ನಮಗ.
ಬೈಕ್ ಒಂದೈತೆ, ಯಾವ್ದಾರ್ರಿ?
ಅದಲ್ರಿ, ನಮ್ಮ ತಮ್ಮ ಬೈಕ್ ಮ್ಯಾಗ ಹೋಗಿಲ್ರಿ. ನನ್ನ ತಮ್ಮ ದೋಸ್ತನ ಗಾಡಿ ಮ್ಯಾಗ ಹೋಗ್ಯಾನ್ರಿ.
ಯಾವ್ದು ಗಾಡಿ ಯಾರದ್ರಿ?
ಆ ದೋಸ್ತಂದಾಗಿರ್ಬೇಕ್ರಿ. ದೋಸ್ತ ಕರ್ಕೊಂಡ್ ಹೋಗ್ಯಾನ್ರಿ. ಮಾರುತಿ ಗಂಟೆ ಕರ್ಕೊಂಡ್ ಹೋಗ್ಯಾನ್ರಿ ಇಲ್ಲಿ ಬಂದ.
ನೀವೇನ ಅವ್ರಿಗೆ ತಮ್ಮ?
ಹಾ ರೀ, ನನ್ನ ತಮ್ಮರಿ ಅವ.
ನಿಮ್ಮ ಹೆಸರು ಏನ್ರಿ?
ಮಲ್ಲವ್ವ ಹೊಸಮನಿ. ಅಯ್ಯೋ.
ನಿಮ್ಮ ತಮ್ಮನ ಹೆಸರು ಏನ್ರಿ?
ಮಾರುತಿ ಲಟ್ಟೆ ರೀ.
ಅಂದ್ರೆ ಎದ್ರ ಸಲುವಾಗಿ ಅವರು ಮರ್ಡರ್ ಮಾಡಿ ಗೊತ್ತಿಲ್ಲ ರೀ?
ಗೊತ್ತಿಲ್ರಿ ಸರ್. ದಿನ ಅವ್ರೆಲ್ಲಾರು ಕೂಡೇ ಇರ್ತೀವ್ರಿ. ದೋಸ್ತರ ದೋಸ್ತರ ಕೂಡಿ ಹೋಗ್ಯಾರ ತಂದ್ ವಿಶ್ವಾಸ ಬಿಟ್ಟಿವ್ರಿ ನಾವು. ಮನ್ಯಾಗಿದ್ದು ನಮ್ಮ ತಮ್ಮನ ಕೊಲೆ ಆದ್ಮೇಲೆ ಹೋಗಿದೇವ್ರಿ ನಾವ. ಅಟ್ಗುಡ್ದ ನೋಡಿದವ ಒಬ್ಬ ನಮಗ್ ಬಂದ್ ಹೇಳಿದ್ರಿ, ಮಾಂತೇಶ್ ಗಂಟೆ ಅಂತ ಹೇಳಿ ಬಂದ್ ನಮ್ಗೆ ಹೇಳ್ದ ಮನ್ಯಾಗ, ನಿಮ್ಮ ತಮ್ಮ ಅಲ್ಲಿ ಬಿದ್ದಾನ ಬರ್ರಿ ತಂದ. ಅಲ್ಲಿ ಹೋಗಿದ್ವಿ, ನೋಡ್ಗುಡ್ದ ನಮ್ಮ ತಮ್ಮನ ಹೆಣಾನ ಐತ್ರಿ. ನಮ್ಮ ತಮ್ಮನ ತಲ್ಯಾನ ಎಲ್ಲಾರ ಆಗತ್ರಿ. ತಲ್ಯಾಗ ರಾಡ್ಲೆ ಹೊಡೆದಾರ್ರಿ, ಎಲ್ಲ ಮಾಡಿದಾರ್ರಿ. ರಾಡ್ಗಳೆಲ್ಲ ಅಲ್ಲೇ ಬಿದ್ದಿದ್ದು ರೀ ಹೊಡೆದು. ಆ ಕಾರ್ ಗಾಡಿಯಾಗ ರಾಡ್ಗಳು ಇಟ್ಕೊಂಡ್ ಬಂದು ಹೊಡೆದಾರ್ರಿ. ಆ ಕಾರ್ ಗಾಡಿ ತಂದು ಇಲ್ಲಿ ಅವಂಗ ಜೋರ್ಲೆ ಕಂಟ್ರೋಲ್ ಆಗ್ಲಂಗನ ಬ್ರೇಕ್ ಪಡ್ದಾನು, ಕಂಟ್ರೋಲ್ ಆಗ್ಲಂಗನ ಪಲ್ಟಿ ಆಗೈತ್ರಿ ಕಾರ್ ಗಾಡಿ. ಕಾರ್ ಗಾಡಿ ಪಲ್ಟಿ ಆದ ಬಳಿಕ ನಾವು ಓಡಿ ಹೋದ್ವು. ಕಾರ್ ಗಾಡಿ ಯಾರ್ದು ಬಿತ್ತಂದ ಅವನ್ನ ನೋಡತ್ತಿದ್ರು ನಾವು, ಅವ್ರನ್ನ ನೋಡತ್ತಿದ್ದು. ನಿಮ್ಮ ತಮ್ಮ ಅಲ್ಲಿ ಬಿದ್ದಾನ, ಹೆಣ ಆಗೈತ ಅಂತ ನಮ್ಗೆ ಹೇಳಿದ್ರಿ. ನಾವು ಓಡ್ಕೋತ ಹೋದ್ವಿ ಅವಾಗ. ನಮ್ಮ ತಮ್ಮ ನಾವು ಹೋಗೋದಕ್ಕಂದ್ರೆ ಹೆಣ ಆಗಿ ಬಿದ್ದಿದ್ರೆ ತಲ್ಯಾನ್ ರಕ್ತ ಎಲ್ಲ ಸೋರಿ ಹೋಗಿತ್ರಿ. ಅಯ್ಯೋ, ನನ್ನ ತಮ್ಮ, ನಿನಗೆ ನ್ಯಾಯ ಸಿಗಬೇಕು. ನನ್ನ ತಮ್ಮ, ನನ್ನ ತಮ್ಮ. ನಿನಗೆ.